ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಲಾರಾಶಿಯಲ್ಲಿ ಜನಿಸಿದ ನಿಮಗಾಗಿ ನವೆಂಬರ್ ಇಪ್ಪತ್ತೆರಡು ಶನಿವಾರದಂದು ನಡೆಯಲಿರುವ ಅತ್ಯಂತ ಮುಖ್ಯ ಮತ್ತು ಜೀವಿತ ಬದಲಾವಣೆ ತರುವ ಘಟನೆಗಳ ಬಗ್ಗೆ ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ಈ ದಿನ ತುಲಾರಾಶಿಯವರಿಗೆ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸುವ ಒಬ್ಬ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರಲಿರುವ ಸೂಚನೆಗಳು ಬಹಳವಾಗಿ ಮತ್ತು ಬಲವಾಗಿ ಕಾಣಿಸ್ತಾ ಇವೆ. ನಿಮ್ಮನ್ನು ನಿಜವಾದ ಹೃದಯದಿಂದ ಪ್ರೀತಿಸುವವರು, ನಿಮ್ಮನ್ನು ಗೌರವಿಸುವವರು, ನಿಮ್ಮ ಜೀವನವನ್ನ ಬೆಳಕು ತುಂಬುವವರು ಈ ದಿನ ನಿಮ್ಮ ಮುಂದೆ ಬರಬಹುದು ಎಂಬುದು ಗ್ರಹಗಳ ಗತಿಯ ಪ್ರಕಾರ ಸ್ಪಷ್ಟವಾಗಿ ಹೇಳಲಾಗುತ್ತೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಡಿ. ತುಲಾರಾಶಿಯಲ್ಲಿ ಜನಿಸಿದವರ ಸ್ವಭಾವ ವಿಶಿಷ್ಟ. ಇವರು ಯಾವಾಗಲೂ ಬುದ್ಧಿವಂತಿಕೆ, ಚುರುಕುತನ ಮತ್ತು ಉತ್ತಮ ಮೈಂಡ್ಸೆಟ್ನೊಂದಿಗೆ ಜೀವನವನ್ನ ನಡೆಸ್ತಾರೆ. ಇವರ ಮನಸ್ಸು ಸದಾ ಏನಾದರೂ ಹೊಸದನ್ನ ಕಲಿಬೇಕು, ಹೊಸದನ್ನ ಸಾಧಿಸಬೇಕು ಎಂಬ ತವಕದಿಂದ ತುಂಬಿರುತ್ತೆ. ಖಾಲಿಯಾಗಿ ಕುಳಿತಿರೋದು ಇವರಿಗೆ ಇಷ್ಟ ಆಗೋದೇ ಇಲ್ಲ. ಜೀವನದಲ್ಲಿ ಒಂದು ಗುರಿ ಇರಬೇಕು ಎನ್ನುವ ಧ್ಯೇಯ ಇವರಲ್ಲಿ ಅಗಾಧವಾಗಿ ಇರುತ್ತೆ. ಬಹಳಷ್ಟು ಜನರಿಗೆ ಸಮಸ್ಯೆಗಳಿದ್ರೂ ಕೂಡ ತಮ್ಮ ನೋವನ್ನು ಯಾರಿಗೂ ಹೇಳದೆ ಒಳಗೊಳಗೆ ಕಷ್ಟಪಡುವ ಗುಣವು ಇವರಲ್ಲಿ ಕಂಡುಬರುತ್ತೆ. ಚಿಕ್ಕ ವಯಸ್ಸಿನಿಂದಲೇ ಕುಟುಂಬದ ಜವಾಬ್ದಾರಿಯನ್ನು ತೆಗೆದುಕೊಂಡು ದುಡಿದು ಬೆಳೆಯುವ ರಾಶಿ ತುಲಾರಾಶಿ. ಕಷ್ಟದ ಬೆಲೆ, ಮನುಷ್ಯರ ಮೌಲ್ಯ, ಬಾಂಧವ್ಯದ ಮಹತ್ವ ಇವೆಲ್ಲವೂ ಇವರ ಜೀವನದಲ್ಲಿ ತುಂಬ ಸ್ಪಷ್ಟವಾಗಿ ಕಾಣುತ್ತೆ. ಇವರಿಗೆ ವ್ಯವಹಾರದಲ್ಲಿ ಉತ್ತಮ ಬೆಳವಣಿಗೆ, ಉದ್ಯೋಗದಲ್ಲಿ ಉತ್ತಮ ಫಲಿತಾಂಶ ಮತ್ತು ಅದೃಷ್ಟದ ಬಾಗಿಲು ಒಂದೊಂದಾಗಿ ತೆರೆದುಕೊಳ್ಳುವ ಸಮಯ ಈಗ ಬಂದಿದೆ. ಗ್ರಹಗತಿಯ ಪ್ರಕಾರ ತುಲಾರಾಶಿಯವರಿಗೆ ಲಾಭ ಸ್ಥಾನದಲ್ಲಿ ಗುರು ಹಾಗೂ ಶುಕ್ರ ಇರುವುದು ದೊಡ್ಡ ಅದೃಷ್ಟ. ಇದರಿಂದ ಹಣದ ಸಮಸ್ಯೆಗಳು ನಿಧಾನವಾಗಿ ದೂರವಾಗುತ್ತೆ. ಬಾಕಿಗಳು ಇದ್ರೆ ಎಲ್ಲವೂ ತೆರವಾಗುತ್ತೆ. ಹಲವು ದಿನಗಳಿಂದ ತಲೆನೋವಾಗಿ ಇದ್ದ ಸಮಸ್ಯೆಗಳು ಒಂದೇ ಒಂದು ವೇಳೆ ಪರಿಹಾರವಾಗುತ್ತೆ. ಜೀವನದಲ್ಲಿ ಮಸುಕಾದ ಭಾಗಗಳು ಬೆಳಕಿನಿಂದ ತುಂಬುವ ಕಾಲ ಹತ್ತಿರ ಬಂದಿದೆ. ಇವರ ಮೇಲೆ ಇಷ್ಟು ದಿನ ಇದ್ದ ಮಾನಸಿಕ ಒತ್ತಡ, ಅನಿಶ್ಚಿತತೆ, ಕಳೆದು ಹೋದ ಆತ್ಮವಿಶ್ವಾಸ ಇವೆಲ್ಲವೂ ಕೂಡ ನಿಧಾನವಾಗಿ ತಗ್ಗುತ್ತೆ. ವೃತ್ತಿ ಜೀವನದಲ್ಲಿ ಸ್ಥಾನಮಾನ, ಹಣ, ಗೌರವ ಗುರುತಿಸಿಕೊಳ್ಳುವ ಅವಕಾಶಗಳು ಹೆಚ್ಚಾಗುತ್ತೆ. ವ್ಯವಹಾರ ಮಾಡ್ತಿರೋರಿಗೆ ನಷ್ಟಗಳು ಇದ್ರೂ ಕೂಡ ಈಗ ಲಾಭದ ದೃಶ್ಯ ಸ್ಪಷ್ಟವಾಗಿ ಕಾಣುತ್ತೆ. ಇಷ್ಟರಲ್ಲೇ ಅತ್ಯಂತ ಮುಖ್ಯವಾದ ವಿಷಯ ಏನಂತಂದ್ರೆ, ನವೆಂಬರ್ ಇಪ್ಪತ್ತೆರಡು ಶನಿವಾರದಂದು ತುಲಾರಾಶಿಯವರ ಜೀವನದಲ್ಲಿ ಪ್ರಾಣವಾಗಿ ಪ್ರೀತಿಸುವ ಒಬ್ಬ ವ್ಯಕ್ತಿ ಪ್ರವೇಶ ಮಾಡುವ ಸಾಧ್ಯತೆ ತುಂಬಾ ಇದೆ. ನೀವು ನಿಜವಾದ ಪ್ರೀತಿ ಹುಡುಕ್ತಾ ಇದ್ರೆ ನಿಮ್ಮ ಹೃದಯಕ್ಕೆ ತಕ್ಕ ವ್ಯಕ್ತಿಯ ಆಗಮನ ಆಗಬಹುದು. ನಿಮ್ಮನ್ನು ನಿಜವಾಗಿ ಗೌರವಿಸುವ, ನಿಮ್ಮ ನೋವನ್ನು ತನ್ನದಾಗಿ ಭಾವಿಸುವ, ನಿಮ್ಮನ್ನು ಜೀವಕ್ಕಿಂತ ಹೆಚ್ಚು ಪ್ರೀತಿಸುವವರು ಈ ದಿನ ನಿಮ್ಮ ಕೆಲವರಿಗೆ ಪ್ರಪೋಸ್ ಬರಬಹುದು. ಕೆಲವರಿಗೆ ಹೊಸ ವ್ಯಕ್ತಿಯ ಪರಿಚಯ ಆರಂಭಿಸಿ ಅದೇ ನಿಜವಾದ ಸಂಬಂಧ ಆಗಬಹುದು. ಜನರು ನಿಮಗೆ ಹೆಚ್ಚು ಗೌರವ ಕೊಡ್ತಾರೆ, ನಿಮ್ಮ ಪ್ರತಿಭೆಯನ್ನ ಗುರುತಿಸ್ತಾರೆ, ನಿಮ್ಮ ಮಾತಿಗೆ ಕಿಮ್ಮತ್ತನ್ನ ಕೊಡ್ತಾರೆ. ಶ್ರಮಿಸಿದ ಕೆಲಸಕ್ಕೆ ಈ ಬಾರಿ ನಿಮಗೆ ಒಳ್ಳೆ ಫಲ ಅನ್ನೋದು ಸಿಗುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಆಲಸ್ಯ, ನಿದ್ರೆ ಕೊರತೆ ಇದ್ರೂ ಕೂಡ ಜಾಗರೂಕರಾಗಿ ನಡೆದುಕೊಂಡ್ರೆ ಸಾಕು. ಈ ರಾಶಿಯವರಿಗೆ ಈ ದಿನ ಶುಭ ಫಲಿತಾಂಶಗಳು ತುಂಬಾ ಬಲವಾಗಿ ಕಾಣ್ತಾ ಇವೆ. ನೀವು ನಂಬಿದ್ರೂ ನಂಬದೇ ಇದ್ರೂ ಈ ದಿನ ತುಲಾರಾಶಿಯವರಿಗೆ ಜೀವನ ಬದಲಾಯಿಸುವ ದಿನ. ನಿಮ್ಮ ಪರಿಶ್ರಮಕ್ಕೆ ಫಲ ದೊರೆಯೋದು ಖಂಡಿತ. ಸಮಸ್ಯೆಗಳು, ನೋವುಗಳು, ಅಡಚಣೆಗಳು, ಬಿಕ್ಕಟ್ಟು ಇವೆಲ್ಲವೂ ನಿಧಾನವಾಗಿ ನಿಮ್ಮ ಜೀವನದಿಂದ ದೂರ ಸರಿತವೆ. ನೀವು ಮಾಡಲು ಬೇಕಾಗಿರೋದು ಏನು ಅಂದರೆ ಧೈರ್ಯ. ಕಳೆದುಕೊಳ್ಳೋದಕ್ಕೆ ಹೋಗ್ಬೇಡಿ, ಫೇಲ್ ಆದರೂ ನಿಂತು ಬಿಡಬೇಡಿ. ನಾವೆಲ್ಲಿ ತೊಡಕಾಗ್ಬಿಡ್ತೇವೋ ಅಲ್ಲೇ ಗೆಲುವಿಗೆ ಬಾಗಿಲು ತೆರೆದುಕೊಳ್ಳುತ್ತೆ. ಧೈರ್ಯ, ವಿಶ್ವಾಸ, ಪರಿಶ್ರಮ ಇವನ್ನೇ ಹಿಡಿದು ಮುಂದೆ ನಡೀರಿ. ನಿಮ್ಮ ಜೀವನದಲ್ಲಿ ಶುಭ ದಿನಗಳು ಅನ್ನೋವು ಆರಂಭವಾಗುತ್ತೆ. ತುಲಾರಾಶಿಯವರೇ, ನವೆಂಬರ್ ಇಪ್ಪತ್ತೆರಡು ನಿಮ್ಮ ಜೀವನದ ಅತ್ಯಂತ ನೆನಪಿನ ದಿನ ಆಗಬಹುದು. ನಿಜವಾದ ಪ್ರೀತಿ, ನಿಜವಾದ ಅವಕಾಶ, ನಿಜವಾದ ಅದೃಷ್ಟ ಇವೆಲ್ಲವೂ ಒಂದೇ ದಿನದಲ್ಲಿ ಬರಬಹುದಾದ ವಿಶೇಷ ಪರಿಸ್ಥಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ತುಲಾರಾಶಿಯ ಎಲ್ಲರಿಗೂ ರೀಚ್ ಆಗುತ್ತೆ. ಮತ್ತು ನಿಮ್ಮ ನೆಚ್ಚಿನ ದೇವರು ಯಾರಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಬೆಂಬಲವನ್ನು ಮರೆಯದೇ ಕೊಡಿ, ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.